Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಚೆಸ್ ಬೋರ್ಡ್ನಲ್ಲಿ ಒಟ್ಟು ಎಷ್ಟು ಚೌಕಗಳಿರುತ್ತದೆ? ಆಪ್ಷನ್ ಎ ಅರವತ್ನಾಲ್ಕು, ಆಪ್ಷನ್ ಬಿ ಮೂವತ್ತೆರಡು, ಆಪ್ಷನ್ ಸಿ ಹದಿನಾಲ್ಕು, ಆಪ್ಷನ್ ಡಿ ಅರುವತ್ತು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅರವತ್ನಾಲ್ಕು ಚೌಕಗಳು ಚೆಸ್ ಬೋರ್ಡ್ನಲ್ಲಿ ಇರುತ್ತದೆ. ನಿಮ್ಮ ಎರಡನೆಯ ಪ್ರಶ್ನೆ, ಪ್ರಪಂಚದ ಅತ್ಯಂತ ಕಠಿಣ ಭಾಷೆ ಯಾವುದು? Option A Kannada, option B Mandarin, option C Hindi, option D English. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮ್ಯಾಂಡರಿನ್ ಪ್ರಪಂಚದ ಅತ್ಯಂತ ಕಠಿಣ ಭಾಷೆ. ನಿಮ್ಮ ಮೂರನೆಯ ಪ್ರಶ್ನೆ, ಮನುಷ್ಯನ ದೇಹದಲ್ಲಿ ಒಟ್ಟು ಎಷ್ಟು ಲೀಟರ್ ರಕ್ತ ಇರುತ್ತದೆ? ಆಪ್ಷನ್ ಎ ಎಂಟು ಲೀಟರ್, ಆಪ್ಷನ್ ಬಿ ಆರು ಲೀಟರ್, ಆಪ್ಷನ್ ಸಿ ಐದು ಲೀಟರ್, ಆಪ್ಷನ್ ಡಿ ಹತ್ತು ಲೀಟರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಐದು ಲೀಟರ್ ರಕ್ತವು ಮನುಷ್ಯನ ದೇಹದಲ್ಲಿರುತ್ತದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಭೂತಾನ್ ದೇಶದ ರಾಷ್ಟ್ರ ಪಕ್ಷಿ ಯಾವುದು? ಆಪ್ಷನ್ ಎ ಪಾರಿವಾಳ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಕಾಗೆ, ಆಪ್ಷನ್ ಡಿ ಗುಬ್ಬಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕಾಗೆಯು ಭೂತಾನ್ ದೇಶದ ರಾಷ್ಟ್ರ ಪಕ್ಷಿ. ನಿಮ್ಮ ಐದನೆಯ ಪ್ರಶ್ನೆ, ಬಿರಿಯಾನಿ ಮೊದಲು ಯಾವ ದೇಶದಲ್ಲಿ ಹುಟ್ಟಿದ್ದು? Option A Bharat, option B Russia, option C Iran, option D America. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಇರಾನ್ ದೇಶದಲ್ಲಿ ಮೊದಲ ಬಾರಿಗೆ ಬಿರಿಯಾನಿ ತಯಾರಿಸಿದರು. ನಿಮ್ಮ ಆರನೆಯ ಪ್ರಶ್ನೆ, ಯಾವ ರಾಜ್ಯದ ಹುಡುಗಿಯರ ಕೂದಲು ದಟ್ಟವಾಗಿರುತ್ತದೆ? Option A Goa, option B Tamil Nadu, option C Kerala, option D Karnataka.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳ ರಾಜ್ಯದ ಹುಡುಗಿಯರ ಕೂದಲು ದಟ್ಟವಾಗಿರುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ಒಂದು ಬಾಳೆ ಎಲೆಯನ್ನು ಮನೆಯ ಒಳಗೆ ತಂದರೆ ಏನಾಗುತ್ತದೆ? ಆಪ್ಷನ್ ಎ ಧನಲಾಭ, ಆಪ್ಷನ್ ಬಿ ಅನಾರೋಗ್ಯ, ಆಪ್ಷನ್ ಸಿ ಧನನಷ್ಟ, ಆಪ್ಷನ್ ಡಿ ರಾಜಯೋಗ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅನಾರೋಗ್ಯ. ನಿಮ್ಮ ಎಂಟನೆಯ ಪ್ರಶ್ನೆ, ಶ್ರೀಕೃಷ್ಣನು ಸಾವಿರಾರು ವರ್ಷ ನಿನಗೆ ಸಾವು ಬಾರದಿರಲಿ ಎಂದು ಯಾರಿಗೆ ಶಾಪ ನೀಡುತ್ತಾರೆ? Option A Hanumantha, option B Ashwatthama, option C Parashurama, option D Abhimanyu. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಶ್ವತ್ಥಾಮರಿಗೆ ಶ್ರೀಕೃಷ್ಣನು ಸಾವಿರಾರು ವರ್ಷ ಸಾವು ಬಾರದಿರಲಿ ಎಂದು ಶಾಪ ನೀಡಿರುತ್ತಾರೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಪಾನಿಪುರಿ ಯಾವ ದೇಶದಲ್ಲಿ ಹುಟ್ಟಿದ್ದು? Option A Africa, option B China, option C Bharat, option D Russia. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತದಲ್ಲಿ ಮೊದಲ ಬಾರಿಗೆ ಪಾನಿಪುರಿಯನ್ನು ತಯಾರಿಸಲಾಯಿತು. ನಿಮ್ಮ ಹತ್ತನೆಯ ಪ್ರಶ್ನೆ, ಕಾಲ್ಗೇಟ್ ಬ್ರ್ಯಾಂಡ್ ಯಾವ ದೇಶದ company? Option A Korea, option B Japan, option C America, option D Bharat. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಮೆರಿಕ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಉತ್ತರ ಕೊರಿಯಾದಲ್ಲಿ ಯಾವ ಬಣ್ಣದ ಜೀನ್ಸನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ? ಆಪ್ಷನ್ ಎ ಕಂದು ಬಣ್ಣ, ಆಪ್ಷನ್ ಬಿ ಬಿಳಿ ಬಣ್ಣ, ಆಪ್ಷನ್ ಸಿ ನೀಲಿ ಬಣ್ಣ, ಆಪ್ಷನ್ ಡಿ ಕಪ್ಪು ಬಣ್ಣ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ನೀಲಿ ಬಣ್ಣದ ಜೀನ್ಸನ್ನು ಉತ್ತರ ಕೊರಿಯಾದಲ್ಲಿ ನಿಷೇಧಿಸಲಾಗಿದೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಅಮೆರಿಕಾದಲ್ಲಿ ಪುರುಷರಿಗೆ ಮದುವೆಯಾಗಲು ಎಷ್ಟು ವಯಸ್ಸಾಗಿರಬೇಕು? ಆಪ್ಷನ್ ಎ ಇಪ್ಪತ್ತೈದು, ಆಪ್ಷನ್ ಬಿ ಮೂವತ್ತು, ಆಪ್ಷನ್ ಸಿ ಹದಿನೆಂಟು, ಆಪ್ಷನ್ ಡಿ ಇಪ್ಪತ್ತೊಂದು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನೆಂಟು ವರ್ಷ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಡಿ ಕೆ she ಅವರ ಒಟ್ಟು ಆಸ್ತಿ ಎಷ್ಟು? ಆಪ್ಷನ್ ಎ ಐದು ಸಾವಿರದ ಇನ್ನೂರ ಹತ್ತು ಕೋಟಿ, ಆಪ್ಷನ್ ಬಿ ನಾಲ್ಕು ಸಾವಿರದ ನಾಲ್ನೂರ ಹದಿಮೂರು ಕೋಟಿ, ಆಪ್ಷನ್ ಸಿ ಸಾವಿರದ ಒಂಬೈನೂರ ಎಂಬತ್ತ ಮೂರು ಕೋಟಿ, ಆಪ್ಷನ್ ಡಿ ಸಾವಿರದ ನಾಲ್ನೂರ ಹದಿಮೂರು ಕೋಟಿ. ನಿಮ್ಮ ಸರಿಯಾದ ಉತ್ತರ option D D K she ಅವರ ಒಟ್ಟು ಆಸ್ತಿ ಸಾವಿರದ ನಾನ್ನೂರ ಹದಿಮೂರು ಕೋಟಿ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಕೃತಕ ಗರ್ಭಧಾರಣೆ ಮೂಲಕ ಗರ್ಭಿಣಿಯಾದ ಮೊದಲ ಗಂಡಸು ಯಾರು? Option A Robert, option B Richard, option C Smith, option D Thomas Beatie. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಥಾಮಸ್ ಬೀಟಿ ಕೃತಕ ಗರ್ಭಧಾರಣೆ ಮೂಲಕ ಗರ್ಭಿಣಿಯಾದ ಮೊದಲ ಗಂಡಸು. ನಿಮ್ಮ ಹದಿನೈದನೆಯ ಪ್ರಶ್ನೆ, ಪ್ರತಿದಿನ ಹಲ್ಲು ಉಜ್ಜದೆ ನೀರು ಕುಡಿದರೆ ಏನಾಗುತ್ತದೆ? ಆಪ್ಷನ್ ಎ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ, ಆಪ್ಷನ್ ಬಿ ಹಸಿವು ಹೆಚ್ಚಾಗುತ್ತದೆ, ಆಪ್ಷನ್ ಸಿ ಬಾಯಾರಿಕೆ ಹೆಚ್ಚಾಗುತ್ತದೆ, ಆಪ್ಷನ್ ಡಿ ಸುಸ್ತು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.